ನಮಸ್ಕಾರ, welcome to YOYO TV Kannada. ರಾಜ್ಯದಲ್ಲಿ ಭೂ ಹಗರಣಗಳೇ ಸದ್ದು ಮಾಡುತ್ತಿರುವ ಸಂದರ್ಭದಲ್ಲಿ ಮತ್ತೆ ಇದೀಗ ರಾಜಕಾರಣಿ ಹೆಸರೊಂದು ಈ ತರದ್ದೇ ಆರೋಪದಲ್ಲಿ ಕೇಳಿ ಬರುತ್ತಿರುವುದು ತೀರಾ ನಾಚಿಕೆಗೇಡಿನ ಸಂಗತಿಯಾಗಿದೆ. ಸದ್ಯ ಕರ್ನಾಟಕದ ಮತ್ತೊಬ್ಬ ಪ್ರಭಾವಿ ಸಚಿವನ ವಿರುದ್ಧ ಸರ್ಕಾರಿ ಭೂಮಿ ಕಬಳಿಕೆ ಆರೋಪದ ಅಡಿ ದೂರು ನೀಡಲಾಗಿದೆ ಎಂಬ ಮಾಹಿತಿ ಬಂದಿದೆ. ಈ ಬಾರಿ ಕಾಂಗ್ರೆಸ್ ನಾಯಕರು ಈ ರೀತಿಯ ಪಾಳಯವನ್ನ ಹಾಕಿಕೊಂಡಿದ್ದಾರೋ ಏನೋ ಎಂಬ ಟೀಕೆಗಳು ಕೂಡ ಕೇಳಿ ಬರ್ತವೆ. ಇನ್ನು ಈ ಹಗರಣ ಮಾಡಿರುವ ಹೆಸರು ಸಾಮಾಜಿಕ ಪೋಸ್ಟ್ ಒಂದರಲ್ಲಿ ಪ್ರಶ್ನೆ ಮಾಡುತ್ತಿದೆ. ಹಾಗಾದ್ರೆ ಈ ಪೋಸ್ಟ್ ಹಾಕಿದ್ದು ಯಾರು ಹಾಗೂ ಯಾವ ನಾಯಕನು ಮತ್ತೆ ಕಾನೂನು ಸಮರಕ್ಕೆ ಮುಂದಾಗಬೇಕಾಗಿದೆ? ಈ ಸರ್ಕಾರಿ ಭೂಮಿ ಕಬಳಿಕೆಯಲ್ಲಿ ಇವರ ಪಾತ್ರ ಇರುವುದು ನಿಜಾನ? ಹಾಗಾದ್ರೆ ಈ ವರದಿಯನ್ನ ನೋಡಿ. ಹೌದು, ರಾಜ್ಯ ಕಾಂಗ್ರೆಸ್ ನಾಯಕನಿಗೆ ಸರ್ಕಾರಿ ಜಮೀನು ಕಬಳಿಸುವ ಅಲಿಖಿತ ಯೋಜನೆ ಜಾರಿ ಮಾಡಿದ್ದಾರಾ ಎಂದು ಜೆಡಿಎಸ್ ಪ್ರಶ್ನೆ ಮಾಡುವ ಮೂಲಕ ಈ ಬಗ್ಗೆ ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಜೆಡಿಎಸ್ ಪೋಸ್ಟ್ ಮಾಡಿದೆ. ಅಬಕಾರಿ ಸಚಿವರ ಮೇಲೆ ಕೇಳಿ ಬಂದಿರುವ ಆರೋಪವನ್ನ ಜೆಡಿಎಸ್ ಉಲ್ಲೇಖಿಸಿದೆ ಎಂದು ಹೇಳಲಾಗ್ತಿದೆ. ಹಾಗಾದ್ರೆ ಇದಕ್ಕೆ ಸಚಿವ rb timmapura ಅವರು ಉತ್ತರ ನೀಡಬೇಕಾಗಿದೆ. ಮೂಡಾ ಹಗರಣ, ಕೆಐಎಡಿಬಿ ಸೈಟು ಅಕ್ರಮಗಳ ಬೆನ್ನಲ್ಲೇ ಅಬಕಾರಿ ಸಚಿವ rb timmapura ವಿರುದ್ಧವೂ ಕೂಡ 92 ಎಕರೆ ಸರ್ಕಾರಿ ಭೂಮಿ ಕಬಳಿಕೆ ಆರೋಪ ಹಾಗೂ ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನಲ್ಲಿ ಕಂದಾಯ ಇಲಾಖೆಗೆ ಸೇರಿದ 49 ಎಕರೆ ಹಾಗೂ ಅರಣ್ಯ ಇಲಾಖೆಯ 43 ಎಕರೆ ಜಮೀನನ್ನ timmapur ಒಡೆತನದ ಆರ್ಬಿ ಶುಗರ್ಸ್ ಫ್ಯಾಕ್ಟರಿ ಅಕ್ರಮವಾಗಿ ವಶಪಡಿಸಿಕೊಂಡಿದೆ ಎಂದು ರೈತ ಸಂಘ ಲಿಂಗಸಗೂರು ತಹಶೀಲ್ದಾರ್ ಅವರಿಗೆ ದೂರು ಸಲ್ಲಿಸಿದೆ ಎಂಬ ಮಾಹಿತಿ ಮೂಲಗಳಿಂದ ತಿಳಿದು ಬಂದಿದೆ. ಜೊತೆಗೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರೇ ಮತ್ತು ಅರಣ್ಯ ಸಚಿವ ಈಶ್ವರ ಖಂಡ್ರೆ ಅವರೇ 92 ಎಕರೆ ಸರ್ಕಾರಿ ಜಮೀನನ್ನ ಯಾವಾಗ ವಶಪಡಿಸಿಕೊಳ್ಳುತ್ತೀರಿ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ, ನಿಮ್ಮ ಸರ್ಕಾರದಲ್ಲಿ ಕರ್ನಾಟಕ ಕಾಂಗ್ರೆಸ್ ನಾಯಕರಿಗೆ ಸರ್ಕಾರಿ ಜಮೀನು ಕಬಳಿಸುವ ಅಲಿಖಿತ ಯೋಜನೆ ಜಾರಿಯಾಗಿದೆಯಾ ಎಂದು ವ್ಯಂಗ್ಯವಾಗಿ ಜೆಡಿಎಸ್ ಪ್ರಶ್ನೆ ಮಾಡಿದೆ. ಪ್ರಭಾವಿ ವ್ಯಕ್ತಿಗಳು ಸುಣಕಲ್ ಸೀಮಾಂತರದಲ್ಲಿ ಜಮೀನು ಖರೀದಿ ಮಾಡಿ ಅದರ ಪಕ್ಕದಲ್ಲಿ ಇರುವ ಗೈರಾಣಿ ಭೂಮಿಯನ್ನ ಹೆಚ್ಚುವರಿಯಾಗಿ ವಶಪಡಿಸಿಕೊಂಡಿದ್ದಾರಂತೆ. ಆದ್ರೆ ಈ ಭೂಮಿ ಜಾನುವಾರು ಅಭಿವೃದ್ಧಿಗಾಗಿ ಸೀಮಿತವಾಗಿದೆ. ಈ ಭೂಮಿಯಲ್ಲಿ ಸಕ್ಕರೆ ಕಾರ್ಖಾನೆ ನಿರ್ಮಿಸುವ ವದಂತಿ ಹಬ್ಬಿದ್ದು ಸುತ್ತಮುತ್ತಲಿನ ಗ್ರಾಮಕ್ಕೆ ಪರಿಸರ ಮಾಲಿನ್ಯವಾಗಲಿದೆ ಹಾಗೂ ಕಲುಷಿತ ತ್ಯಾಜ್ಯ ಪಕ್ಕದಲ್ಲಿ ಇರುವ ಕೃಷ್ಣಾ ನದಿಗೆ ಹರಿದು ಬರುವ ಸಾಧ್ಯತೆ ಕೂಡ ಇದೆ. ಈ ರೀತಿ ಮಾಡಿದ್ರೆ ಸುತ್ತಮುತ್ತ ಪ್ರದೇಶದಲ್ಲಿ ಇರುವ ಜನರಿಗೆ ಸಮಸ್ಯೆ ಆಗಲಿದೆ ಎಂದು ಸ್ಥಳೀಯ ರೈತರು ಕೂಡ ಆರೋಪವಿದೆ ಎಂದು ಹೇಳಲಾಗ್ತಿದೆ. ಒಟ್ಟಾರೆಯಾಗಿ ಒಬ್ಬೊಬ್ಬ ನಾಯಕರಾದ ಮೇಲೆ ಒಬ್ಬೊಬ್ಬರಂತೆ ನಾಯಕರ ಮೇಲೆ ಸರ್ಕಾರಿ ಭೂಮಿ ಕಬಳಿಸುತ್ತಿರುವ ಆರೋಪಗಳು ಕೇಳಿ ಬರುತ್ತಿರುವುದು ವಿಪರ್ಯಾಸವೇ ಸರಿ. ನೋಡೋಣ ಇದಕ್ಕೆ timmapur ಅವರ ರಿಯಾಕ್ಷನ್ ಹೇಗಿರುತ್ತೆ ಎಂದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.